ನಮಸ್ಕಾರ ಗೆಳೆಯರೇ. ಗೆಳೆಯರೇ, ನಂಜನಗೂಡು ತಾಲೂಕಿನ ಮುದ್ದಹಳ್ಳಿ ಸಮೀಪ ಮೈಸೂರು ಊಟಿ ಹೆದ್ದಾರಿಯಲ್ಲಿ ಒಂದು ಭಯಂಕರ ಘಟನೆ ನಡೆದಿದೆ. ಅದು ಹೃದಯ ವಿದ್ರಾವಕ ರಸ್ತೆ ಅಪಘಾತ ಸಂಭವಿಸಿದೆ. K S R T C ಬಸ್ನಲ್ಲಿ ಒಬ್ಬ ಮಹಿಳೆ ವಾಂತಿ ಮಾಡಿಕೊಳ್ಳಲು ಬಸ್ನ ಕಿಟಕಿಯಿಂದ ತಲೆ ಮತ್ತು ಸಪೋರ್ಟಿಗಾಗಿ ಬಲಗೈ ಕೂಡ ಹೊರಗಾಕಿದ್ದರು. ಇದರಿಂದ ದಾರುಣವಾಗಿ ಮಹಿಳೆ ಮೃತಪಟ್ಟಿದ್ದಾರೆ. ಈ ಮಹಿಳೆ ಮೈಸೂರಿನಿಂದ ಗುಂಡ್ಲುಪೇಟೆಗೆ ನಂಜನಗೂಡು ದಾರಿಯಲ್ಲಿ ಪ್ರಯಾಣಿಸುತ್ತಿದ್ದ ಬಸ್ನಲ್ಲಿ ಈ ಮಹಿಳೆ ಪ್ರಯಾಣ ಮಾಡ್ತಿದ್ಲು. ಮೃತ ಮಹಿಳೆ ಹೆಸರು ಶಿವಲಿಂಗಮ್ಮ, ವಯಸ್ಸು ಐವತ್ತೆಂಟು ವರ್ಷ. ಇವರು ಮೂಲತಃ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಹಾಲಹಳ್ಳಿ ನಿವಾಸಿ ಎಂದು ಗುರುತಿಸಲಾಗಿದೆ. ಈ ಮೃತ ಮಹಿಳೆ ಶಿವಲಿಂಗಮ್ಮ ಎನ್ನುವವರು ಮೈಸೂರಿನಲ್ಲಿರುವ ಅವರ ಮಗಳ ಮನೆಗೆ ಬಂದಿದ್ದರು. ನಂತರ ತಮ್ಮ ಸ್ವಂತ ಊರಿಗೆ ತೆರಳುವಾಗ ಈ ಘಟನೆ ನಡೆದಿದೆ. ಈ ಶಿವಲಿಂಗಮ್ಮ ಎನ್ನುವವರು ಮೈಸೂರಿನಿಂದ ಗುಂಡ್ಲುಪೇಟೆಗೆ ನಂಜನಗೂಡು ಮಾರ್ಗವಾಗಿ ಹೋಗುತ್ತಿದ್ದ K S R T C ಬಸ್ನಲ್ಲಿ ಇವರಿಗೆ ವಾಂತಿ ಬಂದಂತಾಗಿದೆ. ಇವರು ಬಸ್ನ ರೈಟ್ ಸೈಡ್ ಕಿಟಕಿ ಪಕ್ಕದಲ್ಲಿ ಇದ್ದ ಕಾರಣ ಕಿಟಕಿಯ ಗ್ಲಾಸ್ ಎಳೆದು ವಾಂತಿ ಮಾಡಿಕೊಳ್ಳಲು ತಲೆ ಮತ್ತು ಅವರ ಬಲಗೈಯನ್ನು ಕಿಟಕಿಯಿಂದ ಹೊರಹಾಕಿದ್ದಾರೆ. ಅದೇ ಸಮಯದಲ್ಲಿ ಬಸ್ಗೆ ವಿರುದ್ಧ ದಿಕ್ಕಿನಲ್ಲಿ ಬಂದ ಟಿಪ್ಪರ್ ಮಹಿಳೆ ತಲೆಗೆ ಡಿಕ್ಕಿ ಹೊಡೆದು ಹೋಗಿದೆ. ಟಿಪ್ಪರ್ನ ಸ್ಪೀಡ್ ಎಷ್ಟಿತ್ತಂದರೆ ಡಿಕ್ಕಿ ಹೊಡೆದ ರಭಸಕ್ಕೆ ತಲೆ ಮತ್ತು ಕೈ ಶಾರ್ಪಾಗಿ ಕಟ್ಟಾಗಿವೆ. ತಲೆ ಮಾತ್ರ ಛಿದ್ರ ಛಿದ್ರವಾಗಿದೆ. ಗೆಳೆಯರೇ, ಬಸ್ನ ಕಿಟಕಿಯಿಂದ ಧಾರಾಕಾರವಾದ ರಕ್ತ ಹರಿದಿದೆ. ಕೈ ಕೂಡ ನುಜ್ಜು ನುಜ್ಜಾಗಿದೆ. ಈ ಘಟನೆಯನ್ನು ಕೇವಲ ಇಬ್ಬರು ವ್ಯಕ್ತಿಗಳು ಮಾತ್ರ ಗಮನಿಸಿದ್ದಾರೆ. ಕೆ ಎಸ್ ಆರ್ ಟಿ ಬಸ್ನ ಡ್ರೈವರ್ ಕನ್ನಡಿಯಲ್ಲಿ ನೋಡಿ ಬಸ್ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿದ್ದಾನೆ. ಆದರೆ ಈ ಅಪಘಾತ ಮಾಡಿದ ಐಷರ್ ಟಿಪ್ಪರ್ ನಿಂತಿಲ್ಲ. ಗೆಳೆಯರೇ, ಬಸ್ಗಳಲ್ಲಿ ಪ್ರಯಾಣ ಮಾಡುವಾಗ ವಾಮಿಟ್ ಆಗುವುದು ಸಹಜ. ಅಂತಹ ಸಿಚುವೇಶನ್ ಬಂದಾಗ ಬಸ್ನ ಲೆಫ್ಟ್ ಸೈಡ್ ಕಿಟಕಿ ಬಳಸಿಕೊಳ್ಳುವುದು ಉತ್ತಮ. ಏಕೆಂದರೆ ಬಸ್ನ ಲೆಫ್ಟ್ ಸೈಡ್ ಎಂಪ್ಟಿ ಪ್ಲೇಸ್ ಇರ್ತದೆ. ಅಲ್ಲದೆ ಅಲ್ಲಲ್ಲಿ ಗಿಡಗಳು, ಕಂಬಗಳಿರುವ ಸಾಧ್ಯತೆ ಇರ್ತದೆ. ಅವುಗಳನ್ನು ಗಮನಿಸಿಕೊಂಡು ಬಸ್ನ ಲೆಫ್ಟ್ ಸೈಡ್ ಕಿಟಕಿಯಲ್ಲಿ ವಾಂತಿ ಮಾಡಿಕೊಂಡ್ರೆ ಸೇಫೆ. ಯಾವುದೇ ಕಾರಣಕ್ಕೂ ಬಸ್ನ ರೈಟ್ ಸೈಡ್ ಕಿಟಕಿಯಲ್ಲಿ ತಲೆ ಅಥವಾ ಕೈಗಳನ್ನು ಹಾಕಬಾರದು. ಇಂತಹ ಘಟನೆಗೆ ದಾರಿ ಮಾಡಿಕೊಡುತ್ತದೆ. ಗೆಳೆಯರೇ, ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಗೆಳೆಯರೇ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.